Hello everyone, ಎಲ್ರಿಗೂ ನಮಸ್ಕಾರ. ನಾನು Bhoomika KC Aradhya and welcome back to Aradhya Vlogs. Yes, last ವ್ಲಾಗಲ್ಲಿ ಹೇಳಿದಾಗೆ ನಾನು ಬೆಂಗಳೂರಿಂದ ಪ್ಯಾರಿಸ್ ಏರ್ಪೋರ್ಟಿಗೆ ಹೇಗೆ ಹೋಗ್ತೀನಿ ಅನ್ನೋದು ಈ ವ್ಲಾಗಲ್ಲಿ ಇರುತ್ತೆ. ನನ್ನ ಫಸ್ಟ್ ಎವರ್ ಇಂಟರ್ನ್ಯಾಷನಲ್ ಟ್ರಿಪ್ಗೆ ಹೋಗ್ತಾ ಇದ್ದೀನಿ. ನನ್ನ ಡ್ರಾಪ್ ಮಾಡೋಕ್ಕೆ ನಮ್ಮಮ್ಮ ನಮ್ಮಣ್ಣ ಇಬ್ಬರು ಬಂದಿದ್ದರು. ಸೊ ಬನ್ನಿ ಹಾಗಾದರೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ 2 ಇಂದ Charles de Gaulle airport, that is Paris ಏರ್ಪೋರ್ಟ್ಗೆ ನನ್ನ ಜರ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಮೇಲೆಲ್ಲ ಹೋಗ್ತಾ ಇದ್ದಲ್ಲಿಕ್ಕಿ ಬಸ್ಸು.
ಮಾಮಿ, ಹೇಗೆ ಅನ್ನಿಸ್ತಾ ಇದೆ?
ಹಾಯ್, ಭಯ ಆಗ್ತಾ ಇದೆ. ನೀನು ಮದ್ವೆ ಆದ್ಮೇಲೆ ಹೋಗಿದ್ರೆ ನಂಗೆ ಇನ್ನೂ ಖುಷಿ.
Why? Why? I don't understand.
ಅವಾಗ ಇನ್ನೊಂದ್ಸಲಿ ಹೋಗ್ತೀನಿ. ಟಿಪಿಕಲ್ ಇಂಡಿಯನ್ ಮಾಮ್ ನಮ್ಮಮ್ಮ.
ಜೊತೆಲಿ ಹೋಗ್ಬೇಕಿತ್ತು, ಚೆನ್ನಾಗಿರೋದು.
ಈಗಲೂ ಹೋಗಿ ಬರ್ತೀನಿ, ಆಮೇಲೆ ಹೋಗ್ತೀನಿ.
ಆಯ್ತಮ್ಮ, ಹೋಗ್ಬಾ. ನನಗಂತೂ ಭಯ ಇದ್ದೇ ಇದೆ.
ಓಕೆ ಲಗತ್, ಹೇಗೆ ಅನ್ನಿಸ್ತಾ ಇದೆ?
ಹೇಳಿ. ಖುಷಿ ಆಗ್ತಾ ಇದೆ.
In 400 meters, turn left.
ಮುಂದ್ಗಡೆ ನೋಡಲ್ಲಿ.
ರೀಚ್ ಆದ್ವಿ ನಾವು. ಪಾರ್ಕಿಂಗ್ ರೀಚ್ ಆಗಿದ್ದೀವಿ ಟರ್ಮಿನಲ್ 2ಗೆ. ಸೊ ಚಪಾತಿ ಇಡ್ತಾಯಿದ್ದೀವಿ. ಲಾಸ್ಟ್ ಮೂಮೆಂಟಲ್ಲಿ ಚಪಾತಿ ತೊಗೊಂಡೆ, ಅಟ್ಲೀಸ್ಟ್ ಅಲ್ಲಿ ಅರೈವ್ ಆದಾಗ ತಿನ್ನೋಕ್ಕೆ. ಆ್ಯಂಡ್ ಚಟ್ನಿ ಪುಡಿ. ನಮ್ಮ ಮಮ್ಮಿ ಫಸ್ಟ್ ಟೈಮ್ ಏರ್ಪೋರ್ಟಿಗೆ ಬರ್ತಾ ಇರೋದು, ಸೊ ಅವ್ರಿಗೆ ಡೆಫಿನೆಟ್ಲಿ ಇದು ಒಂಥರ ಖುಷಿ ಅನುಭವ. ಹಾಗಾಗಿ ಎಲ್ಲ ಖುಷಿಯಾಗಿ ನೋಡ್ತಾ ಇದ್ರು ಎಲ್ಲದನ್ನು. ಆ್ಯಂಡ್ ಯಾ, ನಾವು ರೀಚ್ ಆಗಿದ್ದೀವಿ ಟರ್ಮಿನಲ್ 2ಗೆ. It was so beautiful. ನನಗೆ ಹೆಮ್ಮೆಯಿಂದ ಹೇಳ್ಕೊಬೋದು ನಾನು ನಮ್ಮ ಬೆಂಗಳೂರಿನ airport is the best airport ಅಂತ.
ಕಾರಲ್ಲಿದ್ದಂಗಿದೆ ಅದು.
ಹೇಗಿದೆ ಟರ್ಮಿನಲ್ 2? ಹೇಗಿದೆ? ಬಾಯ್ ಬಾಯ್. ಸೊ ಅಲ್ಲಿ ನಮ್ಮಮ್ಮ ಅಣ್ಣಂಗೆ ಬಾಯ್ ಹೇಳಿ ಇದನ್ನು ಹೇಳಲೇಬೇಕು. ಆ್ಯಕ್ಚುಲಿ 1.5 ತಿಂಗಳಿಂದ ಇದನ್ನು ಪ್ಲ್ಯಾನ್ ಮಾಡ್ತಿರೋದ್ರಿಂದ ನನಗೇನು ಭಯ ಇರಲಿಲ್ಲ, ಆರಾಮಾಗಿ ಪ್ಲ್ಯಾನ್ ಮಾಡ್ತಿದ್ದೆ. ಯಾವತ್ತೂ ಶಿಟ್ ಅಷ್ಟು ದೂರ ಹೋಗ್ತಿದ್ದೀನಲ್ಲ ಭಯ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಬಟ್ ಏರ್ಪೋರ್ಟಿಗೆ ಬಂದ ಮೇಲೆ ನಮ್ಮಮ್ಮ ನಮ್ಮಣ್ಣ ಬೇಜಾರಾಗಿದ್ದು ನೋಡಿ, ಆ್ಯಂಡ್ ನಮ್ಮಮ್ಮ ಅಂತೂ ಹತ್ತೇ ಬಿಟ್ಟರು. ಸೊ ಅವ್ರು ಅಳೋದು ನೋಡಿ ನಾನು ತುಂಬ ಕಂಟ್ರೋಲ್ ಮಾಡ್ಕೋತಿದ್ದೆ, ಬಟ್ ಆಗಲೇ ಇಲ್ಲ, ನಾನು ಹತ್ಬಿಟ್ಟೆ. ಆ್ಯಂಡ್ ಭಯ ಅನ್ನೋದು ಸ್ಟಾರ್ಟ್ ಆಗಿದ್ದು ಆ್ಯಕ್ಚುಲಿ ಈ ಟೈಮಲ್ಲಿ ನನಗೆ ಈಗ ಸ್ವಲ್ಪ ಭಯ ಆಯಿತು. ಬಟ್ ಮೊಮೆಂಟ್ ನಾನು ಕತಾರ್ ಏರ್ವೇಸ್ ಹತ್ತಿದ ತಕ್ಷಣ they made me feel so homely ಅನ್ನೋ ಥರ ಫೀಲ್ ಆಯಿತು. ಹಾಗಾಗಿ ಅಷ್ಟೊಂದು ಭಯ ಆಗಲಿಲ್ಲ. ಬಟ್ ಈ 1-2 ಅವರ್ಸ್ ಅಂತೂ ತುಂಬ ಭಯ ಆಗಿತ್ತು, ಏನು ಮಾಡ್ತೀನೋ ಹೇಗೋ ಒಬ್ಬಳೇ ಅನ್ನೋದು ಭಯ ಸ್ಟಾರ್ಟ್ ಆಗಿದೆ ನಂಗೆ ಇಲ್ಲಿಂದ.
ಎಸ್, ಎನಿವೇಸ್, ಹೊರಟೆ ಬ್ಯಾಗೇಜ್ ಚೆಕ್ ಇನ್ ಕಡೆಗೆ. ಅಲ್ಲಿ ಕೌಂಟರ್ ನೋಡ್ಕೋಬೇಕಾಗುತ್ತೆ, ನಮ್ಮ ಫ್ಲೈಟ್ಗೆ ಚೆಕ್ ಇನ್ ಬ್ಯಾಗೇಜ್ ಕೌಂಟರ್ ಎಲ್ಲಿದೆ ಅಂತ. ಅದನ್ನು ಆರಾಮಾಗಿ ಮುಗಿಸ್ಕೊಂಡು ಬ್ಯಾಗೇಜ್ ಚೆಕ್ ಇನ್ ಆಯಿತು. ಇವಾಗ ನಾನು ಸೆಕ್ಯೂರಿಟಿ ಚೆಕ್ ಇನ್ ಹತ್ರ ಹೋಗ್ತಾ ಇದ್ದೀನಿ. ಎಸ್, ಬನ್ನಿ. ಸೆಕ್ಯೂರಿಟಿ ಚೆಕ್ ಇನ್ ಕೂಡ ಸಕ್ಸಸ್ಫುಲಿ ಮುಗಿಸ್ಕೊಂಡು ಅಲ್ಲಿ ಡ್ಯೂಟಿ ಫ್ರೀಯಲ್ಲಿ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಶಾಪ್ಸ್ ಇರುತ್ತೆ, ಒಳ್ಳೊಳ್ಳೆ ಬ್ರ್ಯಾಂಡು, ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಸೆಕ್ಯೂರಿಟಿ ಚೆಕ್ ಇನ್ ಆದಮೇಲೆ ಇರೋದು ಇಮಿಗ್ರೇಷನ್. ಇಮಿಗ್ರೇಷನಲ್ಲಿ ಒಂದಷ್ಟು ಕ್ವೆಶನ್ಸ್ ಕೇಳ್ತಾರೆ, what you do for living, ಎಲ್ಲಿ ಹೋಗ್ತಾ ಇರೋದು, ಯಾವ ಪರ್ಪಸ್ಗೆ ಅಂತ. ಅದೆಲ್ಲ ಆರಾಮಾಗಿ ಮುಗಿಸ್ಕೊಂಡು ನಾನು ಇಮಿಗ್ರೇಷನ್ ಕೂಡ ಪಾಸ್ ಆಗಿ ನಾನಿವಾಗ ಹೊರಟಿದ್ದೀನಿ ನನ್ನ ಬೋರ್ಡಿಂಗ್ ಗೇಟ್ಸ್ ಕಡೆಗೆ. D4 D5 ಗೇಟ್ಗೆ ರೀಚ್ ಆಗಿದ್ದೀನಿ. ನನ್ನ ಬೋರ್ಡಿಂಗ್ ಗೇಟ್ಸ್ ಇದು. ಸೊ ಯಾ, ಇನ್ನೂ 1 ಅವರ್ ಇದೆ, ಹೇಗೆ ಟೈಮ್ ಪಾಸ್ ಮಾಡೋದು ಗೊತ್ತಿಲ್ಲ, ನೋಡುವ. ಚಾರ್ಜಸ್ ಇದು ಚೇರ್ ಇದೆ. ಸೊ ಇಲ್ಲಿ ಚಾರ್ಜರ್ ಸಾಕೆಟ್ಸ್ ಇದೆ, ಚಾರ್ಜ್ ಮಾಡ್ಕೊ. ಸೊ ನಾನು ಗೇಟಿಂದ ಬೋರ್ಡ್ ಆಗಿದ್ದೀನಿ. I can see my flight over there. So yeah, finally 40D is my seat number. Qatar Airways from Bengaluru to Doha. ಮತ್ತು ದೋಹಾಯಿಂದ ನಾನು ಪ್ಯಾರಿಸ್ ಫ್ಲೈಟ್ ತೊಗೋಬೇಕಾಗುತ್ತೆ. ಆ್ಯಂಡ್ ಆ್ಯಸ್ ಯೂಶುವಲ್ ಕತಾರ್ ಏರ್ವೇಸ್ ಅವರು ಒಂದು ಪಿಲ್ಲೋ ಕೊಡ್ತಾರೆ, ಒಂದು ಬ್ಲ್ಯಾಂಕೆಟ್ ಇರುತ್ತೆ, and also headset to watch the shows you like in TV screen. ಎಲ್ಲ ಲ್ಯಾಂಗ್ವೇಜಸ್ಸು ಅವೈಲೇಬಲ್ ಇರುತ್ತೆ. And the moment I stepped into the Qatar Airways, ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಹಾಗೆ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. I was feeling so comfortable. ಆ ಭಯ ಅನ್ನೋದೆಲ್ಲ ಹೋಯಿತು. ಆ 2 ಅವರ್ಸ್ ಮಾತ್ರ ನಮ್ಮ ಮಮ್ಮಿ ಅತ್ತಿದ್ದು ನೋಡಿ ನನಗೂ ಅಳು ಬಂದು ಭಯ ಆಗಿದ್ದು. But here I was enjoying to the fullest. ಒಂದು ಇಂಗ್ಲೀಷ್ ಮೂವಿ ನೋಡಿದೆ ಅವೆಂಜರ್ಸ್ದು, ಆ್ಯಂಡ್ ಆಲ್ಸೋ ಇನ್ನೂ ಒಂದು ಕನ್ನಡ ಮೂವಿ ನೋಡಿದೆ. ನನ್ನ ಫ್ಲೈಟ್ ಇದ್ದಿದ್ದು 3:15 AM, early morning ಇದ್ದಿದ್ದು, ಬೆಳಗಿನ ಜಾವ 3:15ಕ್ಕೆ. ಸೊ ಒಂದು ಟೇಕ್ ಆಫ್ ಆಗೋಕ್ಕೆಲ್ಲ ಟೈಮ್ ತೊಗೊಳುತ್ತೆ, ಅರೌಂಡ್ 3:45 ಹಾಗೆ ಹೊರಟು ನಮ್ಮ flight. And flight take off ಆಯಿತು. ಅದಾದಮೇಲೆ ಕನ್ನಡದ ಸಪ್ತಸಾಗರದಾಚೆ ಎಲ್ಲೋ ಮೂವಿನೂ ಕೂಡ ಸ್ವಲ್ಪ ಹೊತ್ತು ನೋಡಿದೆ. ಆ್ಯಂಡ್ ಅದಾದಮೇಲೆ ಆರಾಮಾಗಿ ನಿದ್ದೆ ಮಾಡಿದೆ. So it was nice actually. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, because this is my first ever international flight. Qatar Airways ಅವ್ರ ಹಾಸ್ಪಿಟಾಲಿಟಿ ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಎಲ್ಲದೂ ಕೂಡ ಫಸ್ಟ್ ಟೈಮ್ ಆಗಿರೋದ್ರಿಂದ I was very excited and I was very impressed as well. Yes, ಇದಾದಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಆರಾಮಾಗಿ ಎದ್ದೆ. ಯಾ, ಸಪ್ತಸಾಗರದಾಚೆ ಎಲ್ಲೋ ಮೂವಿ ನೋಡ್ತಾ ಇದ್ದೀನಿ ಈಗ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದಾದಮೇಲೆ ಬ್ರೇಕ್ಫಾಸ್ಟ್ಗೆ ಅಂತ ಅವರೇ ಇದೆಲ್ಲ ಪ್ರೊವೈಡ್ ಮಾಡಿದರು. ಬ್ರೇಕ್ಫಾಸ್ಟ್ಗೆ ಕ್ರೊಸಾಂಟ್ ಇತ್ತು, ಸ್ಟ್ರಾಬೆರಿ ಮ್ಯೂಸ್ ಇತ್ತು, ಕಟ್ ಫ್ರೂಟ್ಸ್ ನೋಡ್ಬೋದು, ಅದರಲ್ಲಿ ಆ್ಯಪಲ್ ಇತ್ತು, ಪೈನಾಪಲ್ ಇತ್ತು, ಮತ್ತು ಇನ್ನೂ ಒಂದು ಫ್ರೂಟ್ ಇತ್ತು, ಆ್ಯಂಡ್ ಫ್ರೆಶ್ ಜ್ಯೂಸ್ ಇತ್ತು, ವಡಾ ಇತ್ತು, ಪೂರಿ ಮತ್ತು ಸಾಗು ಥರ ಇತ್ತು. ಬೆಳಗ್ಗೆ ಒಳ್ಳೆ ಬ್ರೇಕ್ಫಾಸ್ಟ್ ಕೊಟ್ಟರು, ಸೊ ಎಂಜಾಯ್ ಮಾಡಿದೆ.
ಅದಾದಮೇಲೆ ಡ್ರಿಂಕ್ಸ್ ಕೇಳ್ತಾರೆ. ಅಲ್ಲಿ ಸಾಫ್ಟ್ ಡ್ರಿಂಕ್ಸ್, ಹಾಟ್ ಡ್ರಿಂಕ್ಸ್ ಎಲ್ಲ ಇತ್ತು. ನಾನು ಒಂದು ಒಳ್ಳೆ ಸ್ಟ್ರಾಂಗ್ ಆಗಿರೋ ಕಾಫಿ ತೊಗೋಬೇಕಿತ್ತು, ಸೊ ತೊಗೊಂಡೆ. ಈಗ ಮಿಲ್ಕ್ ಮಿಕ್ಸ್ ಮಾಡ್ಕೊಂಡು ಒಳ್ಳೆ ಸ್ಟ್ರಾಂಗ್ ಕಾಫಿನ ಎಂಜಾಯ್ ಮಾಡಿದೆ. ಆಮೇಲೆ ಮಲಗಿದೆ. ಮಲಗಿದ್ದು ನೋಡೋ ಅಷ್ಟೊತ್ತಿಗೆ ಆಲ್ರೆಡಿ ನಾನು ದೋಹಾ ರೀಚ್ ಆಗಿದ್ದೆ. ಬೆಂಗಳೂರಿಂದ ದೋಹಾಗೆ ರೀಚ್ ಆಗಿದ್ದೆ. ಸೊ ಇದು ನನ್ನ ಟಿವಿ ಸ್ಕ್ರೀನಲ್ಲಿ ನನಗೆ ಯೂಶ್ವಲಿ ಮ್ಯಾಪ್ಸ್ ಎಲ್ಲ ನೋಡೋಕ್ಕೆ ಇಷ್ಟ. ಸೊ ಹಾಗಾಗಿ you can see here, Bengaluru to Doha already land ಆಗೋಗಾಗಿದೆ. And now I am just going towards my gates. Doha reach ಆಗಿದ್ದೀನಿ. ದೋಹಾದಲ್ಲಿ ಇವಾಗ ಟೈಮಿಂಗ್ಸ್ 5:45 ಆ್ಯಂಡ್ ಇಂಡಿಯಾದಲ್ಲಿ I guess 8:10 ಅಥವಾ 8:20 ಆಗಿರುತ್ತೆ. ಇಂಡಿಯನ್ಸ್ ನಾವು 1.5 hour ahead ಇದ್ದೀವಿ. ಸೊ ಯಾ, ನೆಕ್ಸ್ಟ್ ನನ್ನ ಕನೆಕ್ಟಿಂಗ್ ಫ್ಲೈಟ್ಗೆ 1.5 hour layover ಇದೆ. ಹೋಗ್ತಾ ಇದ್ದೀನಿ. 7:05ಗೆ ಬೋರ್ಡಿಂಗ್ ಟೈಮಿಂಗ್ಸ್, ಇವಾಗ 5:45 AM ಆಗಿದೆ. Let's see how it goes. Excited to reach Paris. 5 minutes ಆಯಿತು ನಾನು ನಡೆಯೋಕ್ಕಿಡ್ದು, ಇನ್ನು ನನಗೆ ಟ್ರಾನ್ಸ್ಫರ್ ಗೇಟೇ ಸಿಕ್ಕಿಲ್ಲ. Huge Doha airport is very huge, guys. Such a huge airport. God. Doha airport super ಆಗಿದೆ. Just look at this, huge ಆಗಿದೆ. Just look at this. Wow, amazing ಆಗಿದೆ. ಡಿಯೋರ್ ಎಲ್ಲ ಇದೆಯಪ್ಪ. ಸೊ ನಾನು ಇಲ್ಲಿ ಫ್ಲೈಟ್ ಇನ್ಫಾರ್ಮೇಷನ್ ತೊಗೊಂಡು ರೆಸ್ಪೆಕ್ಟಿವ್ ಗೇಟಿಗೆ ಹೋಗಬೇಕು. Let's see. So Paris gates ಎಲ್ಲ C24. Yes, this is my flight. This, wow. ಇದೆಲ್ಲ ನಮ್ಮ ಕ್ಯಾಟಗರಿ ಇಲ್ಲ, but still it's great. Yeah, ನನ್ನ ಗೇಟಿಗೆ ರೀಚ್ ಆದೆ, C24. Already 6:10, so I have time till 7:10 ತನಕ ಟೈಮ್ ಇದೆ, 7:05 ತನಕ. ಅಲ್ಲಿ ತನಕ ಹಾಗೆ ಇಲ್ಲೇ ಏರ್ಪೋರ್ಟಲ್ಲಿ ರೌಂಡ್ಸ್ ಹಾಕೋ ಬರ್ತೀನಿ. ಗೈಸ್, ಎಷ್ಟು ಚೆನ್ನಾಗಿದೆ, ಹೇಗಿದೆ, ಕ್ರೇಜಿ ಆಗಿದೆ. ವಾವ್.
Just wow guys, ಈ ಏರ್ಪೋರ್ಟ್ ಎಷ್ಟು ಸಕ್ಕತ್ತಾಗಿದೆ ಅಂದರೆ I just loved it. ಸಕ್ಕತ್ತಾಗಿದೆ. I just show you ಆಯಿತಾ ಒನ್ ವ್ಯೂ. ಆ್ಯಂಡ್ ನಾನು ಒಬ್ಬರು ಚೈನೀಸ್ನ ಮೀಟ್ ಮಾಡಿದೆ. She was so sweet. We were helping each other in clicking pictures and we just spoke. It was nice meeting her. And yeah, ಈಗ ತೋರಿಸ್ತೀನಿ ಒಂದು ವ್ಯೂ ನೋಡಿ. So nice. Guys, ಇಲ್ಲಿ ದೋಹಾದಲ್ಲಿ ಲೂಯಿ ವಿಟಾನ್ ಕೂಡ ಇದೆ. Let's see ಹೇಗಿದೆ ಅಂತ. Oh God, this is so huge. Just look at this.
ನನಗೆ ಲೇಓವರ್ ಟೈಮಿಂಗ್ಸ್ ಹೋಗಿದ್ದೆ ಗೊತ್ತಾಗಿಲ್ಲ, ಅಷ್ಟು ಎಂಜಾಯ್ ಮಾಡಿದೆ 1.5 ಅವರ್. ಇದಾದಮೇಲೆ ನಾನು ಪ್ಯಾರಿಸ್ ಫ್ಲೈಟ್ನ ಕ್ಯಾಚ್ ಮಾಡೋಕ್ಕೆ ಹೋಗ್ತಿದ್ದೀನಿ.
Paris flight.
ದೋಹಾಯಿಂದ ನನ್ನ ಕತಾರ್ ಫ್ಲೈಟ್ ಇದ್ದಿದ್ದು 7:30, 7:45ಗೆ. ಹಾಗಾಗಿ ನಾನು ಪ್ಯಾರಿಸ್ ರೀಚ್ ಆಗೋದು 1:30 ಮಧ್ಯಾಹ್ನ, ಅಂದರೆ ಯುರೋಪಿಯನ್ ಟೈಮಿಂಗ್ಸ್ 1:30ಗೆ ರೀಚ್ ಆಗೋದು. And yeah, this is my window seat. Window seat ಬೇಕು ಅಂತಲೇ ಬುಕ್ ಮಾಡಿದ್ದೆ.
ಫೈನಲಿ ಪ್ಯಾರಿಸ್ಗೆ ಫ್ಲೈಟಲ್ಲಿ ಕೂತಿದ್ದೀನಿ. My seat number is 40A and I can see a beautiful welcome for me here. Paris window seat.
ಇಲ್ಲಿ ನೋಡ್ಬೋದು ಮ್ಯಾಪಲ್ಲಿ ದೋಹಾ ಇದೆ ಆ್ಯಂಡ್ ಪ್ಯಾರಿಸ್ ಇದೆ. So we have to cross so many places in between. Yeah, finally take off ಆಗ್ತಾ ಇದೆ. ಎಸ್, ದೋಹಾ ಕತಾರ್ ಅಂದ್ರೇ ಐಲ್ಯಾಂಡ್. ಎಷ್ಟು ಬ್ಯೂಟಿಫುಲ್ ಆಗಿ ವ್ಯೂಸ್ ಇದೆ ನೋಡಿ. ನನಗಂತೂ ಇದೆಲ್ಲ ಮೆಸ್ಮರೈಸಿಂಗ್ ಅನಿಸ್ತಾ ಇತ್ತು. ಈಗ ಇಲ್ಲಿ ನೋಡ್ಬೋದು ಈ ಒಂದು TV ಸ್ಕ್ರೀನಲ್ಲಿ ನಾವೆಲ್ಲಿದ್ದೀವಿ ಕರೆಂಟ್ಲಿ ಅಂತ ಎಲ್ಲ ಐಲ್ಯಾಂಡ್ ಎಲ್ಲ ತೋರಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? And this is the famous Pearl Island in Qatar. ದೋಹಾದಲ್ಲಿರುವಂಥ famous island ಇದು. ಇದನ್ನು ಪರ್ಲ್ ಐಲ್ಯಾಂಡ್ ಅಂತಾರೆ. ನೋಡಿ ಎಷ್ಟು ಸಕ್ಕತ್ತಾಗಿದೆ ವ್ಯೂ ಟಾಪಿಂದ ಅಂದರೆ ಸೂಪರ್ ಆಗಿದೆ. ಸೊ ಇದು actually the most famous Pearl Island ಅಂತ. ದೋಹಾಯಿಂದ ಪ್ಯಾರಿಸ್ಗೆ 7 ಅವರ್ ಜರ್ನಿ, ಫ್ಲೈಟ್ ಜರ್ನಿ. ಹಾಗಾಗಿ ಮತ್ತೊಂದು ಕನ್ನಡ ಮೂವಿ ಒಂದು ಸರಳ ಪ್ರೇಮ ಕಥೆ ಅಂತ ಅದನ್ನು ನೋಡ್ತಾ ಕೂತಿದ್ದೆ. ಅಲ್ಲಿ ಅಪ್ಪು ಸರ್ಗೆ ಟ್ರಿಬ್ಯೂಟ್ ಕೊಟ್ಟಿದ್ದರು. It was nice actually. And ಹಾಗೆ ನನ್ನ ವಿಂಡೋ ಸೀಟಿಂದ ವ್ಯೂಸ್ ಮಾತ್ರ ಒಂದೊಂದು ಕಡೆ ಒಂದೊಂದು ಥರ ವ್ಯೂ ಇತ್ತು. ನಾನು ತೋರಿಸ್ತಾ ಹೋಗ್ತೀನಿ. Actually I was very happy. Window seat book ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಈ ದೋಹಾಯಿಂದ ಪ್ಯಾರಿಸ್ ಹೋಗೋದಕ್ಕೆ ಅಂತ ಅನ್ನಿಸ್ತು.
Qatar Airways ಅಂತ ಬಂದರೆ ಫುಡ್ ಅಂದರೆ ಹೇಳೋ ಮಾತೇ ಇಲ್ಲ. ಅವ್ರು ಆ್ಯಕ್ಚುಲಿ ನನಗೆ ಕೇಳಿದ್ರು, "Are you South Indian?" ಅಂತ. ನಾನು ಹಾಂ ಅಂದೆ. ಹಾಗಾಗಿ ಅವ್ರ ಹತ್ರ ಒಂದು ಮಸಾಲೆ ದೋಸೆದು ಮೀಲ್ ಇತ್ತು. ಆ್ಯಂಡ್ ಇಲ್ಲಿ ನೋಡ್ಬೋದು ನಿಮಗೆ ಮಸಾಲೆ ದೋಸೆ ಇದೆ, rice, sambar and my favourite caramel mousse ಕೊಟ್ಟಿದ್ದರು. ಫಸ್ಟ್ ಫ್ಲೈಟಲ್ಲಿ ನನಗೆ ಸ್ಟ್ರಾಬೆರಿ ಮ್ಯೂಸ್ ಸಿಕ್ಕಿತ್ತು ಆ್ಯಂಡ್ ಇಲ್ಲಿ ಕ್ಯಾರಮೆಲ್ ಮ್ಯೂಸ್ ಇತ್ತು. This is my favourite ಅನ್ನಿಸ್ತು. After tasting here in Qatar ನನಗೆ ಇನ್ನೂ ತುಂಬ ಇಷ್ಟ ಆಗಿದ್ದು. ಆ್ಯಂಡ್ ಒಂದು burger, cut fruits and drinks. And ಇವಾಗ ನೀವು ನೋಡ್ತಾ ಇರುವಂಥದ್ದು a beautiful view from my window seat. ನಮ್ಮ ಕಡೆ ಇಲ್ಲಿ ಲಡಾಖ್ ಕಡೆ ಎಲ್ಲ ಈ ಥರ ವ್ಯೂ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಬಟ್ ನನಗೆ ಈಗ ಹೆಂಗಾಯಿತು ಅಂದರೆ, ದೋಹಾಯಿಂದ ಪ್ಯಾರಿಸ್ ಹೋಗಿದ್ದು ಎಲ್ಲ ಲ್ಯಾಂಡ್ಸ್ಕೇಪ್ಸ್ನು ನೋಡ್ಕೊಂಬಂದಿರೋ ಲೆವೆಲ್ಗೆ ಎಕ್ಸ್ಪೀರಿಯೆನ್ಸ್ ಆಯಿತು. Because ಇಲ್ಲಿ ನೀವು ನೋಡ್ಬೋದು, ಈ ಥರ ವ್ಯೂ ಇದೆ, ಐಲ್ಯಾಂಡ್ ವ್ಯೂ ಇದೆ and also the snowy Himalayas ನಮ್ಮಲ್ಲಿ ಹೇಗಿದೆ ಆ ಥರ ವ್ಯೂ ಕೂಡ ನಾನಿಲ್ಲಿ ವಿಟ್ನೆಸ್ ಮಾಡಿದೆ. So it was a very perfect views ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು island water with the mountains. ಇಲ್ಲಿ ನಿಮ್ಗೆ ನೋಡ್ಬೋದು ವಾಟರ್ ವಿತ್ the mountains. ಇದು ಒಂಥರ ವ್ಯೂ. ನಾನು ಹೇಳ್ದಂಗೆ ವೆರೈಟೀಸ್ ಆಫ್ ವ್ಯೂ ನಾನು ನೋಡಿದೆ. ಎಸ್, ನನ್ನ ಫುಡ್ ಇದು caramel mousse, cut fruits, burger ಎಲ್ಲ. ಕ್ಯಾರಮೆಲ್ ಮ್ಯೂಸ್ ಅಂತೂ my most favourite ಅಂತ ಹೇಳ್ಬೋದು. It was very tasty. And ಇಲ್ಲಿ ನಿಮಗೆ ಐಸ್ ಕವರ್ ಆಗಿರುವಂಥ ಮೌಂಟೇನ್ಸ್ ಇದೆ. ಇದಕ್ಕೆ ಒಂದಷ್ಟು ಪ್ಲೇಟ್ಯೂಸ್ ಅಂತ ಹೇಳ್ತಾರೆ. ಇದರ ನೇಮ್ ನನಗೆ ಗೊತ್ತಿಲ್ಲ, ಬಟ್ ವ್ಯೂ ಅಂತೂ ಆಬ್ವಿಯಸ್ಲಿ ಮಸ್ತ್ ಇತ್ತು. ಇದೆಲ್ಲ ಐಸ್ ಆ್ಯಕ್ಚುಲಿ ಕವರ್ ಆಗಿರೋದು ಮೌಂಟೇನ್ಸ್ ಮೇಲೆ. ಆ್ಯಂಡ್ ಯಾ, ಮ್ಯಾಪಲ್ಲಿ ನೋಡ್ಬೋದು, ನಾನು ಸ್ಟಾರ್ಟ್ ಮಾಡಿದ್ದು ದೋಹಾದಲ್ಲಿ. ಸೊ ಕುವೈಟಲ್ಲಿ ಕವರ್ ಮಾಡಬೇಕು, ಇಸ್ತಾನ್ಬುಲ್ ಮೇಲೆ ಹೋಗ್ತಾ ಇದ್ದೀನಿ, and Belgrade and Frankfurt and then Paris. So ತುಂಬ ದೇಶಗಳನ್ನ ಮೇಲಿಂದನೇ ಕವರ್ ಮಾಡಿ ಹೋಗ್ಬಿಡ್ತಾ ಇದ್ದೀನಿ.
ಆ್ಯಂಡ್ ಸ್ವಲ್ಪ ಹೊತ್ತು ನಾನು ಆಟ ಆಡ್ಕೊಂಡು ಕೂತಿದ್ದೆ ಅಲ್ಲೇ ಫ್ಲೈಟಲ್ಲಿ. ಈ ಗೇಮ್ ಚೆನ್ನಾಗಿತ್ತು, ನಮ್ಮನ್ನು ಎಂಗೇಜ್ ಆಗಿಡುತ್ತೆ. ಸೊ ಹಾಗಾಗಿ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಪ್ಯಾರಿಸ್ ಲ್ಯಾಂಡ್ ಆದ್ವಿ. ಏ
你要关你那个线那边的。
ಪ್ಯಾರಿಸ್ ಫೈನಲಿ ಲ್ಯಾಂಡ್ ಆದೆ. ಕತಾರ್ ಏರ್ವೇಸ್ ಬೋಯಿಂಗ್ 777ನ ಜರ್ನಿ ಇವತ್ತಿಗೆ ಮುಗೀತು. It was 12 hours long flight ಇತ್ತು. ಕನೆಕ್ಟಿಂಗ್ ಫ್ಲೈಟ್ ಇದ್ದರೂ ಕೂಡ ಟೋಟಲ್ ಜರ್ನಿ 12 ಅವರ್ಸ್ ಆಯಿತು. Yes, finally landed in Paris.
ಹೋಗಿ ಲಗೇಜ್ನ ಕಲೆಕ್ಟ್ ಮಾಡೋಣ, ಯಾವ ಬೆಲ್ಟಲ್ಲಿದೆ ಅಂತ ಚೆಕ್ ಮಾಡುವ. ಚಳಿ ಇದೆ ಸ್ವಲ್ಪ. Let's see.
Yeah, luggage collect ಮಾಡೋದು ಒಂದು ಕಡೆ ಆದರೆ ಇಮಿಗ್ರೇಷನ್ ಪ್ರೋಸೆಸ್ ಕಂಪ್ಲೀಟ್ ಮಾಡೋದು ಇನ್ನೊಂದು ಕಡೆ. ಹಾಗಾಗಿ ನಾನು ಇಮಿಗ್ರೇಷನ್ ಕಡೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಸೇಮ್ ಎಲ್ಲಿ ಸ್ಟೇ ಆಗ್ತೀರಾ ಅಂತೆಲ್ಲ ಕ್ವೆಶನ್ಸ್ ಕೇಳ್ತಾರೆ. And the one you are seeing now is a longest elevator. ಎಷ್ಟು ಉದ್ದ ಇದೆ ಈ ಎಲಿವೇಟರ್ ಅಂದರೆ ನೀವೇ ನೋಡ್ಬೋದು ವೀಡಿಯೋದಲ್ಲಿ. It's starting from there till the other end, the longest elevator I have ever seen in my life actually. <laughs> And ಇಮಿಗ್ರೇಷನಿಗೆ ಇಷ್ಟು ಜನ ವೆಯ್ಟ್ ಮಾಡ್ತಾಯಿದ್ರು.
ಯಪ್ಪ ದೇವ್ರೆ, 1 ಅವರ್ ವೆಯ್ಟ್ ಮಾಡಿದ್ದೀನಿ. ಅಷ್ಟು ಕ್ಯೂ ಇತ್ತು. ವೆರಿಫಿಕೇಷನ್ ಮಾಡ್ತಾರೆ, ಎಲ್ಲ ಬುಕ್ಕಿಂಗ್ ಡೀಟೇಲ್ಸ್ನ ಸಬ್ಮಿಟ್ ಮಾಡಬೇಕು. ಗಾಡ್, ಇದೊಂಥರ ಡಿಫ್ರೆಂಟ್ ಆಗಿದೆ, ಕವರ್ಡ್ ಎಲಿವೇಟರ್. ನೈಸ್. ಓ, ಎವ್ರಿವೇರ್, ಎಲ್ಲ ಕಡೆ ಹಿಂಗೆ ಇದೆ. ಬ್ಯಾಗ್ ಕಲೆಕ್ಟ್ ಮಾಡಿದ್ದಾಯಿತು. ಈಗ ನಾನು ಟ್ರೈನ್ ಕಡೆ ಹೋಗಬೇಕು, ನಾವಿಗೋ ಪಾಸ್ ಕಲೆಕ್ಟ್ ಮಾಡಬೇಕು, ಮೆಟ್ರೋ ಹೋಗಬೇಕು. ಫಸ್ಟ್ ಆಫ್ ಆಲ್ ಜನರೇಟರ್ ಪ್ಯಾರಿಸ್ಗೆ ಚೆಕ್ ಇನ್ ಆಗಬೇಕು. ಬನ್ನಿ, ಫಸ್ಟು ರೈಲ್ವೆ ಸ್ಟೇಷನಿಗೆ ರೀಚ್ ಆಗೋಣ. ಇದು ಎಕ್ಸಿಟು. ಟ್ರೈನ್ ಸ್ಟೇಷನ್ಗೆ ವೇ ಇದೆ. ಇಲ್ಲೆಲ್ಲ ಟ್ಯಾಕ್ಸೀಸಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. Let me get into this lift.
CDG Val, hall 5 et 6.
Shutter ಇದೆ. ಈ ಶಟರಲ್ಲಿ we have to go.
S, ಏರ್ಪೋರ್ಟ್ನ terminal 1ಇಂದ railway ಸ್ಟೇಷನ್ನಿಗೆ reach ಆಗಿದ್ದು through the shuttle. Shuttles always available ಇರುತ್ತೆ. ಹಾಗಾಗಿ ರೈಲ್ವೆ ಸ್ಟೇಷನ್ ರೀಚ್ ಆದೆ. ಇಲ್ಲಿಂದ ನನ್ನ ಸ್ಟೇಗೆ ಹೇಗೆ ರೀಚ್ ಆಗ್ತೀನಿ ಅಂತ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಆರಾಧ್ಯ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, see you all in my next vlog. ಅಲ್ಲಿವರೆಗೂ ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಆರಾಮಾಗಿರಿ. ಬಾಯ್.